ಹಾಯ್ ಆಲ್, ನಮಸ್ತೆ, welcome to my channel. ನಾನಿವತ್ತಿನ ವಿಡಿಯೋದಲ್ಲಿ ಮತ್ತೊಂದು ಡಿಸೈನ್ನ ಜೊತೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಈ ಒಂದು ಡಿಸೈನ್ ನಿಮಗೆ ಎಡ್ಜಸ್, ಯಾವುದೇ ಫ್ಯಾಬ್ರಿಕ್ನ ಎಡ್ಜಸ್ಸಲ್ಲಿ ನಿಮಗೆ ಇದು ತುಂಬ ಒಳ್ಳೆ ಗ್ರ್ಯಾಂಡ್ ಲುಕ್ಕಲ್ಲಿ ಕೊಡುತ್ತೆ. ಇದು ಯಾವ ರೀತಿ ಸ್ಟಾರ್ಟ್ ಮಾಡೋದು ಅನ್ನೋದಾದರೆ, ನಾನು ಇಲ್ಲಿ ಆಲ್ರೆಡಿ ಅರ್ಧ ಮಾಡಿಬಿಟ್ಟಿದ್ದೀನಿ. ಯಾವ ರೀತಿ ಸ್ಟಾರ್ಟ್ ಮಾಡೋದು ಅನ್ನೋದಾದರೆ, ನೀವು ಒಂದು ನಾಟ್ ಹಾಕ್ಕೊಳ್ಳಿ ಥ್ರೆಡ್ಡಿಗೆ. ಥ್ರೆಡ್ಡಿಗೆ ನಾಟ್ ಹಾಕೊಂಡಿದ ತಕ್ಷಣ ಈ ಥರ ನೀವು ಯಾವುದೇ ಚಾಯ್ಸಲ್ಲಿ ಮಣಿಗಳನ್ನ ತೊಗೋಬೋದು. ನಾನಿಲ್ಲಿ ಪರ್ಲ್ಗೆ ಸಿ ಬ್ಲೂ ಬೀಡ್ಸ್ನ ತೊಗೊಂಡಿದ್ದೀನಿ. ಫಸ್ಟು ನಾನು ಪರ್ಲ್ನ ಹಾಕ್ಕೊಂಡಿದ್ದೀನಿ, ನೆಕ್ಸ್ಟು ಸಿ ಬ್ಲೂ ಬೀಡ್ಸ್ನ ಹಾಕ್ಕೊಂಡಿದ್ದೀನಿ. ಇದು ಹಾಕ್ಕೊಂಡಿದ್ದ ನಂತರ ನಾನಿಲ್ಲಿ, ಅಂದರೆ ನೀವು ಫಸ್ಟಿಂದ ಸ್ಟಾರ್ಟ್ ಮಾಡೋರಿಗೆ ನಾನು ಹೇಳ್ತಾ ಇರೋದು, ಫಸ್ಟೇ ನೀವು ಈ ಥರ ಬೀಡ್ಸ್ನ ಹಾಕ್ಕೊಂಬಿಡಿ, ಪೋಣಿಸ್ಕೊಂಡ್ಬಿಡಿ. ನೆಕ್ಸ್ಟು ನೀವು ಈ ಪಾಯಿಂಟಲ್ಲಿ ಚುಚ್ಕೊಳ್ಬೇಕಾಗತ್ತೆ. ಈ ಫಸ್ಟಿಂದ ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡ್ತಿದ್ರು ಇದೇ ಥರ ಮಾಡಬೇಕಾಗತ್ತೆ. ನೋಡಿ, ಈ ಥರ ಮಾಡ್ಕೊಂಡಿದ ನಂತರ ಈ ಥರ ಆಯಿತು. ನೆಕ್ಸ್ಟ್ ನಾನು ಇದನ್ನು ಬೀಡ್ಸ್ ಒಳಗಡೆಯಿಂದನೇ ಸೂಜಿನ ತೊಗೊಂಡು ಬರ್ತಾಯಿದ್ದೀನಿ. ನೋಡಿ, ಈ ಥರ ಯಾವುದೇ ರೀತಿ ಫ್ಯಾಬ್ರಿಕ್ಗೆ ಚುಚ್ಚಿಲ್ಲ. ಈ ಥರ ಎಳ್ಕೊಂಡು ಬಂದು ಇದನ್ನು ಈ ಲೆವೆಲ್ಗೆ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಡಿಸೈನು. ಮತ್ತೊಂದು ಸಲ ತೋರಿಸ್ತಾ ಇದ್ದೀನಿ. ಮತ್ತೆ ನೀವು ಇದನ್ನು ಕಂಟಿನ್ಯೂ ಮಾಡಬೇಕನ್ನೋದಾದರೆ ಮತ್ತೆ ನಾನಿಲ್ಲಿ ಪರ್ಲ್ ಬೀಡ್ಸ್ನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಸಿ ಬ್ಲೂ ಬೀಡ್ ಏನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹಾಕ್ಕೊಂಡಿದ ನಂತರ ಇದನ್ನು ಫುಲ್ಲು ಈ ಥರ ಮೂವ್ ಮಾಡಿಕೊಂಡು ಈ ಕಡೆ ಹಿಂಬದಿಯಿಂದ ಈ ಥರ ಚುಚ್ಕೊಂಡು ಡಿಸ್ಟೆನ್ಸ್ನ ನೋಡ್ಕೋಬೇಕಾಗತ್ತೆ. ಯೂನಿಕ್ಕಾಗಿ ಬರಬೇಕು, ಯೂನಿಫಾರ್ಮ್ ಆಗಿ ಬರಬೇಕು. ಈ ಥರ ಎಳ್ಕೊಂಡಿದ ತಕ್ಷಣ ಈ ಥರ ಬೆಂಡ್ ಆಗುತ್ತೆ. ನೋಡಿ, ಈ ಥರ ಬೆಂಡಾದ ನಂತರ ಮತ್ತೆ ಈ ಮಣಿ ಒಳಗಡೆಯಿಂದ ಸೂಜಿ ತೊಗೊಂಡು ಬಂದು ಈ ಥರ ಅಡ್ಜಸ್ಟ್ ಮಾಡಿಕೊಂಡ್ರೆ ಇಲ್ಲಿಗೆ ನಮ್ಮ ಈ ಡಿಸೈನ್ ಕಂಪ್ಲೀಟ್ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಇದನ್ನು ನೀವು ಸ್ಲೀವ್ಸ್ಗೂ ಹಾಕ್ಕೊಳ್ಬೋದು ಮತ್ತು ನೆಕ್ ಡಿಸೈನ್ಗಾಗೂ ಯೂಸ್ ಮಾಡ್ಕೊಳ್ಬೋದು. ಮತ್ತು ಬಾಟಮ್, ಸ್ಯಾರಿ ಬಾಟಮಲ್ಲಿ ಕೂಡ ನೀವು ಈ ಥರ ಇದು ಒಂದು ಡಿಸೈನ್ನ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಡಿಸೈನ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. ತುಂಬ ದುಡ್ಡು ಕೊಟ್ಟು ನೀವು ಹೊರಗಡೆ ಮಾಡಿಸ್ಕೊಳ್ಳೋ ಬದಲು ಫ್ರೀ ಆಗಿದ್ದ ಟೈಮಲ್ಲಿ ಈ ಒಂದು ಬೀಡ್ ವರ್ಕ್ನ ನೀವೇ ಮನೇಲಿ ಮಾಡಿಕೊಂಡು ಆರಾಮಾಗಿ ನಿಮ್ಮ ಫ್ಯಾಬ್ರಿಕ್ ಏನಿದೆ ಅದನ್ನು ನೀವು ಡಿಸೈನ್ ಮಾಡ್ಕೊಳ್ಬೋದು. ಹೆಚ್ಚಿನ ಡಿಸೈನ್ಸ್ಗೆ ಹಾಗೂ ಹೆಚ್ಚಿನ ಕಲೆಕ್ಷನ್ಸ್ಗೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching.